Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿನ್ನೆ ವ್ಲಾಗ್ ಮಾಡೋದು ಅಲ್ಲೇ ಊಟ ಮಾಡಿ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಏನೂ ಮಾಡಿಲ್ಲ. ಊಟ ಮಾಡಿ ಮಲ್ಕೊಂಡು ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಮಾಡಿಕೊಂಡು ಮಲ್ಕೊಂಡ್ಬಿಟ್ಟೆ. ಏನು ತಿರ್ಗಾ ವಿಡಿಯೋ ಮಾಡಲೇ ಇಲ್ಲ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಯಿತು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ರೇಷನ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇವಾಗ ಫ್ಲಿಪ್ಕಾರ್ಟ್ ಎಷ್ಟು ಈಸಿ ಆಗಿದೆ ಗೊತ್ತಾ? ಮೊದಲು ನಾವೇ ಶೆಡ್ಯೂ ಡೇಟ್ನ ಸ್ಲಾಟೇ ಸಿಗ್ತಾ ಇರಲಿಲ್ಲ. ಯಾವ ಸ್ಲಾಟ್ ಖಾಲಿ ಇರುತ್ತೋ ಸ್ಯಾಟರ್ಡೆ ಸಂಡೇ ಆ ಥರ ಮಾಡಬೇಕಿತ್ತು. ಇವಾಗ ಫ್ಲಿಪ್ಕಾರ್ಟ್ ಸ್ವಲ್ಪ ಅಪ್ಡೇಟ್ ಆಗಿರೋದ್ರಿಂದ ಫೋರ್ ಫಿಫ್ಟೀನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ಗೆಲ್ಲ ನಮಗೆ ರೇಷನ್ ಆರಾಮಾಗಿ ತರಿಸ್ಕೋಬೋದು. ಅದಕ್ಕೆ ಸ್ವಲ್ಪ ಅದು ಇದು ರೇಷನ್ ಇರಲಿಲ್ಲ, ಅದಕ್ಕೆ ಆರ್ಡ್ರ್ ಮಾಡಿದ್ದೆ. ಇವಾಗ ಬಂದಿದೆ, ನನ್ನ ಮಗ ಹೋಗಿದ್ದಾನೆ ಈಸ್ಕೊಂಡು ಬರೋಕ್ಕೆ. ಯಾವಾಗಲೂ ಬಿರಿಯಾನಿ ಆಚೆಯಿಂದ ತರಿಸ್ಕೊಂಡು ತಿಂತೀವಲ್ಲ, ಅದಕ್ಕೆ ಬಿರಿಯಾನಿ ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಜೀರಾ ರೈಸ್ ಆರ್ಡ್ರ್ ಮಾಡಿದ್ದೀನಿ. ಅದೊಂದೇ ಅಲ್ಲ, ಇನ್ನೂ ಸ್ವಲ್ಪ ಆರ್ಡ್ರ್ ಮಾಡಿದ್ದೀನಿ. ಇವನು ಬಂದ ಇವಾಗ ತೋರಿಸ್ತೀನಿ ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು, ಫಿಫ್ಟೀನ್ ಮಿನಿಟ್ಸ್ಗೆ ತಗೊಂಬಂದು ಕೊಟ್ಟಿದ್ದಾರೆ. ಅವರೇ ಬ್ಯಾಗು ಕೊಟ್ಟಾರಾ? ಬಂದ ನೋಡಿ, ಅವರೇ ಕ್ಯಾರಿ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ, ಪೇಪರ್ ಬ್ಯಾಗು. ಆದರೂ ನನ್ನ ಮಗ ತಗೊಂಡೋಗಿದ್ದ, ಯಾಕೆಂದರೆ ಅರ್ಧೋದ್ರೆ ಅಂತೇಳಿ. ಇಲ್ಲಿ ಕೊಡು, ಏನೇನು ಐತೆ ಎಲ್ಲ ಆಯ್ತಾ ನೋಡೋಣ. ಈ ಲೈಟ್ ಹಾಕು. ಇವಾಗ ತೋರಿಸ್ತೀನಿ ಬನ್ನಿ ಏನೇನು ತರಿಸಿದ್ದೀನಿ ಅಂತ. ಆಮೇಲೆ ನೋಡಿ ಅಲ್ಲಿ ಕಲ್ಲಂಗಡಿ ಹಣ್ಣು, ಆಮೇಲೆ ಏನದು ಬ್ಯಾಲ್ದ ಹಣ್ಣು ಎಲ್ಲ ಇದೆ. ವಿಡಿಯೋ ಮಾಡೋವಾಗ ಮಾತ್ರ ಈ ದೊಡ್ಡ ಲೈಟ್ ಹಾಕೋದು, ಇದ್ದಂತೆಲ್ಲ ಕದಾ ಕುಚೋಳಿ. ಅಕ್ಕಿ ಬೇರೆ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಡಬ್ಬ ನೋಡಿ ಅಲ್ಲಿ ಇಟ್ಕೊಂಡು ಕಾಣಿಸ್ತಾ, ಈ ಕಡೆ ಬರ ಡಬ್ಬ ಎಲ್ಲೋ ಕಾಣ್ತಾ ಇಲ್ಲ, ಎಲ್ಲೋಯ್ತು ಡಬ್ಬ? ಅಲ್ಲಿದೆ ನೋಡಿ, ಅಲ್ಲಿ ಡಬ್ಬ ಅಲ್ಲಿ ಇಟ್ಕೊಂಡು ಅಕ್ಕಿ ಆಯ್ತೀನಿ ಆಯ್ತೀನಿ ಅಂತ ಹೇಳ್ಬಿಟ್ಟು ಆಯ್ದಿರ ಅಲ್ಲೇ ಡಿಪೋವಿಂದ ರೇಷನ್ ಅಕ್ಕಿ ತಗೊಂಡು ಬಂದಿದ್ದೀವಿ. ಅಕ್ಕಿ ಅಂತೂ ಸಖತ್ತಾಗೈತೆ. ಇಷ್ಟು ಸತಿ ಕೊಟ್ಟಿರೋ ಅಕ್ಕಿ ಕ್ಲೀನಾಗಿರ್ತಾ ಇತ್ತು, ಸ್ವಲ್ಪ ಕೇರ್ ಹಾಕಿದ್ರೆ ಸಾಕತ್ತಾಯಿತ್ತು. ಈ ಸತಿ ಕೊಟ್ಟಿರೋ ಅಕ್ಕಿ ಚೆನ್ನಾಗೈತೆ, ಆದರೆ ನೆಲ್ಲು ಜಾಸ್ತಿ ಐತೆ, ಆಮೇಲೆ ಕಲ್ಲು ಜಾಸ್ತಿ ಐತೆ. ಅದಕ್ಕೆ ಆಯ್ದು ಹಾಕ್ಬೇಕು ಅಂತ ಹೇಳಿ ಅಲ್ಲೇ ಇಟ್ಟಿದ್ದೀನಿ. ಇನ್ನ ಅಕ್ಕಿ ಆಯ್ತೀನಿ ಅಂತ ಡಬ್ಬ ತಗೊಂಡೆ. ಆಮೇಲೆ ಸ್ವಲ್ಪ ರೇಷನ್ ಬುಕ್ ಮಾಡೋಣ ಅಂತ ಹೇಳಿ ಬುಕ್ ಮಾಡಿದೆ. ಸ್ವಲ್ಪ ಏನೇನು ಖಾಲಿ ಆಗಿತ್ತಲ್ಲ ಅದನ್ನೆಲ್ಲ ಬುಕ್ ಮಾಡಿದ್ದೀನಿ. ಹದಿನೈದೇ ನಿಮಿಷದಲ್ಲಿ ರೇಷನ್ ಫ್ಲಿಪ್ಕಾರ್ಟಿಂದ ತಗೊಂಡು ಬಂದಿರೋದು ಫಸ್ಟ್ ಟೈಮು. ಯಾವಾಗಲೂ ಇವತ್ತು ಆರ್ಡ್ರ್ ಮಾಡಿದ್ರೆ ಮೂರು ದಿವಸಕ್ಕೆ, ಎರಡು ದಿವಸಕ್ಕೆ, ಸಾಟರ್ಡೆ ಸಂಡೇ ನನ್ನ ಮಗನಿಗೆ ಯಾವಾಗ ರಜೆ ಇರುತ್ತೋ ಆವಾಗ ಸ್ಲಾಟ್ ಸಿಗ್ತಾ ಇತ್ತು ನನಗೆ. ಆವಾಗ ಕಾಯ್ಕೊಂಡಿರ್ಬೇಕಾಗಿತ್ತು. ಆಮೇಲೆ ಸ್ಲಾಟು ಸಿಗ್ತಾ ಇರಲಿಲ್ಲ, ಯಾವಾಗೂ ಫುಲ್ ಆಗಿಬಿಡ್ತಾ ಇತ್ತು ಸ್ಲಾಟು. ಸಿಕ್ಕಿದ್ರೆ ಸಾಯಂಕಾಲದ ಸಿಗ್ತಾಯಿತ್ತು, ಅದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾಯಿದ್ರು. ಅವಾಗೂ ಇಸ್ಕೊಂಬರೋದು ಕಷ್ಟ ಆಗ್ತಾಯಿತ್ತು. ಇವಾಗ ಫ್ಲಿಪ್ಕಾರ್ಟು ಕ್ಲಿಕ್ ಕ್ಲಿಕ್ ಫ್ಲಿಪ್ಕಾರ್ಟ್ ಅಪ್ಡೇಟ್ ಆಗಿರೋದ್ರಿಂದ ಇವಾಗ fifteen minutes fifteen minutes twenty minutes thirty minutes ಒಳಗಡೆ ನಮಗೆ ರೇಷನ್ ತಂದು ಕೊಡ್ತಾರೆ. ನೋಡಿ ಇವಾಗ ಬಂದಿದೆ, ಇಲ್ಲಿದೆ. ಇವಾಗ ನಾನು ತೋರಿಸ್ತೀನಿ ನಿಮಗೆ ಒಂದೊಂದೇ ಏನೇನು ತರಿಸಿದ್ದೀನಿ ಅಂತ. ಆಮೇಲೆ ಇದು ನೋಡಿ, ಇವತ್ತು ಬಾದಾಮ್ ಗೋಂದು ತಗೊಂಡು ಬಂದೆ ನೋಡಿ, ಇನ್ನು ನೆನೆಸಿಟ್ಟಿದ್ದೀನಿ. ಬಾದಾಮ್ ಗೋಂದು ಮತ್ತು ಸಬ್ಜಾ ಸೀಡ್ಸು ಮತ್ತು ಮೆಂತ್ಯ ಮೂರೂ ನೆನೆಸಿ ಇಟ್ಟಿದ್ದೀನಿ. ಈ ಥರ ಈಟ್ ಓವರ್ ಈಟ್ ಆದರೆ ಒಳ್ಳೇದಂತೆ ಸಬ್ಜಾ ಸೀಡ್ಸು ಮತ್ತು ಬಾದಾಮ್ ಗೋಂದು. ಅದಕ್ಕೆ ಈ ಥರ ನೆನೆಸಿಟ್ಟಿದ್ದೀನಿ. ಓವರ್ ನೈಟ್ ಈ ಥರ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುಡಿಬೇಕಂತೆ. ಅದಕ್ಕೆ ಅದನ್ನು ತಗೊಂಡು ಬಂದೆ. ಫಸ್ಟ್ ಟೈಮ್ ಬಾದಾಮ್ ಗೋಂದು ತಂದಿದ್ದು. ಆಮೇಲೆ ಆ ಥರ ಐತೆ ಅಂತಲೂ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಯೂಟ್ಯೂಬಲ್ಲಿ ನೋಡಿದಾಗ ನನಗೆ ಗೊತ್ತಾಯಿತು. ಬಾದಾಮ್ ಈ ತುಂಬ ಜಾಸ್ತಿ ಹೀಟಾಗಿ ಕಣ್ಣೆಲ್ಲ ಉರಿತಾ ಇರುತ್ತೆ, ಕಾಲೆಲ್ಲ ಅಂಗಾಲೆಲ್ಲ ಉರಿತಾ ಇರುತ್ತಲ್ಲ, ಆವಾಗ ಏನು ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಕಣ್ಣೂರಿ ಕಣ್ಣೂರಿ ಅಂತ ಇರ್ತೀವಲ್ಲ. ಈ ಥರ ಸಬ್ಜಾ ಸೀಡ್ಸು ಮತ್ತು ಬಾದಾಮ್ ಗೊಂದು ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಅದನ್ನು ಡೈರೆಕ್ಟ್ ತಗೋಬಾರ್ದು. ಏನಾದರೂ ನಿಂಬೆಹಣ್ಣು ಜ್ಯೂಸು, ಬೇರೆ ಏನಾದರೂ ಜ್ಯೂಸು ಆ ಥರ ಕುಡಿತೀವಲ್ಲ, ಅದರಲ್ಲಿ ತಗೊಬೇಕಂತೆ. ಅದಕ್ಕೆ ಅದನ್ನು ತಂದು ನೆನೆಸಿ ಇಟ್ಟಿದ್ದೀನಿ. ನಾನೇ ರೇಷನ್ ತರೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಯ್ಯೋ ಯಾರಪ್ಪ ಅಂತ ಹೇಳಿ ಬರೀ ಬಾದಾಮ್ ಗೋಂದು ಮತ್ತು ಸಬ್ಜಾ ಸೀಡ್ಸು, ಆಮೇಲೆ ಹೂವು ಇರಲಿಲ್ಲ ದೇವ್ರ ಪೂಜೆಗೆ, ಹೂವು ಎಲ್ಲ ತಗೊಂಡು ಬಂದೆ. ಆಮೇಲೆ ಇದನ್ನೆಲ್ಲ ಆರ್ಡ್ರ್ ಮಾಡಿಬಿಟ್ಟೆ. ಬನ್ನಿ ಇವಾಗ ಬೇಗ ಬೇಗ ತೋರಿಸ್ತೀನಿ ಏನೇನು ತರಿಸಿದ್ದೀನಿ ಅಂತ. ಸ್ವಲ್ಪನೇ ತರಿಸಿದ್ದೀನಿ, ಯಾಕಂದರೆ ಹದಿನೈದು ನಿಮಿಷಕ್ಕೆ ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದಲ್ವ. ಇವಾಗ ಹದಿನೈದು ನಿಮಿಷ ಹದಿನೈದು ನಿಮಿಷಕ್ಕೆ ಬರೋದ್ರಿಂದ ಜಾಸ್ತಿ ಆರ್ಡ್ರ್ ಮಾಡೋದು ಬೇಡ. ಅವಾಗವಾಗ ಯಾವಾಗ ಯಾವಾಗ ಬೇಕೋ ಆವಾಗ ಆರ್ಡ್ರ್ ಮಾಡ್ಬೋದು. ಸ್ವಲ್ಪ ತರಕಾರಿನೂ ತರಿಸಿದ್ದೀನಿ. ಎಲ್ಲೋ ತರಕಾರಿಗಳು ಅಡಿ ಹೋಗ್ಬಿಟ್ಟವ, ತೋರಿಸ್ತೀನಿ ಬನ್ನಿ. ಹೆಂಗೆ ತೋರಿಸ್ಲಿ ಇವಾಗ, ವಿಡಿಯೋಗ್ರಾಫರ್ ಇಲ್ವಲ್ಲ. ಚಿನ್ನ, ನಿನ್ಗೇನ್ ಕೆಲ್ಸ? ಬಾ ಒಂಚೂರು ಇದ್ ತೋರ್ಸೋ ತನಕ ಹಿಡ್ಕೋ. ಚಿನ್ನ ಬಾರೋ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಇರಿ. ಇದು ಇಲ್ಲಿಗೆ ಬಾ. ನೋಡಿ ಫ್ರೆಂಡ್ಸ್, ಇಷ್ಟ ಐಟಮ್ ತಂದು ಕ್ಯಾರಿ ಬ್ಯಾಗ್ ಅವರೇ ಕೊಟ್ಟಿದ್ದಾರೆ. ಆದ್ರೆ ಇದು ಪೇಪರ್ ಬ್ಯಾಗು ಕಿತ್ತೋಗ್ಬಿಡುತ್ತೆ ತೂಕ ಜಾಸ್ತಿ ಆದ್ರೆ. ಆದ್ರೂ ನಾವೊಂದು ಬ್ಯಾಗ್ ಎಮರ್ಜೆನ್ಸಿ ತಗೊಂಡೋಗಿರ್ಬೇಕು, ಯಾಕೆಂದ್ರೆ ಅಲ್ಲಿ ತಗೊಂಬರುವಾಗ ಕಿತ್ಕೊಂಡು ಹೋದ್ರೆ ಕಷ್ಟ ಅಲ್ವಾ. ನೋಡಿ, ಫಸ್ಟ್ ಸಾಲ್ಟ್ ಇರ್ಲಿ, ಸಾಲ್ಟ್ ಖಾಲಿ ಆಗ್ತಾ ಇತ್ತು, ಅದಕ್ಕೆ ನಾ ಸಾಲ್ಟ್ ತರ್ಸಿದೀನಿ. ನಾನು ಯೂಸ್ ಮಾಡೋ ಸಾಲ್ಟ್ ಇದೆ, ಟಾಟಾ ಲೈಟ್ ಸಾಲ್ಟ್, ಇದನ್ನೇ ನಾನು ಯೂಸ್ ಮಾಡೋದು. ಒಂದು ಉಪ್ಪು ತರ್ಸಿದೀನಿ. ಆಮೇಲೆ ಬಿರಿಯಾನಿ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಇಂಡಿಯಾ ಗೇಟ್ ಅವ್ರದ್ದು ಜೀರಾ ರೈಸ್ ತರ್ಸಿದೀನಿ. ನೋಡಿ, ಇದ್ರಲ್ಲಿ ಫ್ಲೇವರ್ ಜೀರಾ ರೈಸ್ ಅಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದ್ಸತಿ ಬಿರಿಯಾನಿ ಆರ್ಡರ್ ಮಾಡಿದಾಗ ಜೀರಾ ರೈಸ್ ಆರ್ಡರ್ ಮಾಡಿದ್ದೆ, ಸಖತ್ ಟೇಸ್ಟು, ಒಂದು ಸ್ಮೆಲ್ ಎಲ್ಲ ಚೆನ್ನಾಗಿತ್ತು. ಅದಕ್ಕೆ ಇದನ್ನ ತರ್ಸಿದೀನಿ. ಇದ್ರಲ್ಲಿ ಬಿರಿಯಾನಿ ಮಾಡಿ ನೋಡೋಣ, ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಇದು ಒಂದ್ ಕೆಜಿ ತರ್ಸಿದೀನಿ. ಆಮೇಲೆ ಕೊಬ್ಬರಿ ಎಣ್ಣೆ ತರ್ಸಿದೀನಿ. ಯಾಕೆ
ಒಂದೊಂದು ಎಕ್ಸ್ಪ್ಲೇನ್ ಮಾಡ್ಕೊ.
ಕೊಬ್ಬರಿ ಎಣ್ಣೆ ಖಾಲಿ ಆಗಿತ್ತು, ಅದೊಂದು. ಆಮೇಲೆ ಇದು ತರ್ಸಿದೀನಿ, ಬ್ರೌನ್ ರೈಸ್, ಬ್ರೌನ್ ರೈಸ್ ತರ್ಸಿದೀನಿ ಒಂದ್ ಕೆಜಿ. ಆಮೇಲೆ ಕಟ್ ಮಾಡಿರೋ ತರಕಾರಿ ಕೂಡ ಬರುತ್ತೆ ನೋಡಿ. ನಾವಿವಾಗ ಅರ್ಜೆಂಟ್ ಎಮರ್ಜೆನ್ಸಿ ನಮ್ಗೆ ಕಟ್ ಮಾಡಕ್ಕೆ ಟೈಮ್ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಇದ್ರದ್ದೊಂದು ಫೋಟೋ ತೆಗಿ ಆಯ್ತಾ. ಕಟ್ ಮಾಡಕ್ಕೆ ಟೈಮ್ ಇರ್ಲಿಲ್ಲ, ಎಮರ್ಜೆನ್ಸಿ ಪಲಾವ್ ಮಾಡ್ಬೇಕು ಅಂತ ಅಂದಾಗ ನೋಡಿ ಈ ತರ ಕಟ್ ಮಾಡಿರೋದೆಲ್ಲ ಬರುತ್ತೆ. ಇದ್ರಲ್ಲಿ ಹೂಕೋಸು, ಕ್ಯಾರೆಟು, ಬೀನ್ಸು, ಬಟಾಣಿ ಇದೆ. ಪಲಾವ್ ಮಾಡಕ್ಕೆ ಪಟ್ ಅಂತ ಇದನ್ನ ತರ್ಸ್ಕೊಂಡ್ ಮಾಡ್ಬೋದು. ಇವಾಗ ನಾವು ಕಟ್ ಮಾಡೋ ಕಷ್ಟನೇ ಇಲ್ಲ, ಎಲ್ಲ ಅವರೇ ನೀಟಾಗಿ ಕಟ್ ಮಾಡಿ ಕೊಟ್ಟಿರ್ತಾರೆ. ಇದು ಸ್ಯಾಂಪಲ್ಗೆ ತರ್ಸಿದೀನಿ ನೋಡೋಣ ಅಂತ ಹೇಳ್ಬಿಟ್ಟು ಅದೊಂದು ತರ್ಸ್ದೆ. ಆಮೇಲೆ ಸ್ವಲ್ಪ ತರಕಾರಿ ತರ್ಸಿದೀನಿ. ಬೆಂಡೆಕಾಯಿ ಚೆನ್ನಾಗಿದೆ ಫ್ರೆಶ್ ಆಗಿ ಅಲ್ವಾ, ಬೆಂಡೆಕಾಯಿ ತರ್ಸಿದೀನಿ. ಬ್ರುಕ್ ಬ್ರೋ ಬ್ರಾಕ್ಲಿ ಬ್ರಾಕ್ಲಿ ತರ್ಸಿದೀನಿ. ಅವತ್ತು ಫ್ರೈ ಮಾಡಿದ್ನಲ್ಲ ಚೆನ್ನಾಗಿತ್ತು, ಅದಕ್ಕೆ ತಿರ್ಗಾ ತರ್ಸಿದೀನಿ. ಆಮೇಲೆ ಪುದೀನ, ಪುದೀನ ಬೇಕು, ಬಿರಿಯಾನಿ ಮಾಡ್ತೀನಲ್ಲ ಅದಕ್ಕೆ ಪುದೀನ ಬೇಕು. ತಿರ್ಗಾ ಅದಕ್ಕೊಂದ್ಸತಿ ಯಾರ ಅಂಗಡಿಗೆ ಹೋಗ್ತಾರೆ ಅಂತ ಪುದೀನಾನು ತರ್ಸ್ಬಿಟ್ಟೆ. ಆಮೇಲೆ ನೆಲ್ಲಿಕಾಯಿ, ಆಮ್ಲ ಆಮ್ಲ ನೆಲ್ಲಿಕಾಯಿ ತರ್ಸಿದೀನಿ. ಆಮೇಲೆ ಸೌತೆಕಾಯಿ ತರ್ಸಿದೀನಿ, ನಾಟಿ ಸೌತೆಕಾಯಿದು, ಇದು ನನಗೆ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ನಾಟಿ ಸೌತೆಕಾಯಿ ತರ್ಸಿದೀನಿ.
ಆಮೇಲೆ ಇದು ಆಲೋವೆರಾ ಜೆಲ್ಲು, ಬೋರೋ ಪ್ಲಸ್ ಅವ್ರದ್ದು ಆಲೋವೆರಾ ಜೆಲ್ ತರಿಸಿದ್ದೀನಿ. ಇದೇನೋ ಪ್ಯೂರ್ ಒರ್ಜಿನಲ್ ಅಂತೆ, ಅದು ನೋಡಬೇಕು. ಆಮೇಲೆ ಜಾಗ್ರಿ ಪೌಡರು, ಖಾರದ ಪುಡಿ ಫ್ಲಿಪ್ಕಾರ್ಟ್ ಅವ್ರದ್ದೇ ಚಿಲ್ಲಿ ಪೌಡರು. ಆಮೇಲೆ ಬೇಸನ್ನು, ಬೋಂಡ ವಡೆ ಏನಾದರೂ ಬಜ್ಜಿ ಮಾಡೋಕ್ಕೆ ಕಡಲೆ ಹಸಿಟ್ಟು. ಆಮೇಲೆ ಎಣ್ಣೆ ಖಾಲಿಯಾಗಿತ್ತು, ಒಂದು ಎಣ್ಣೆ. ಆಮೇಲೆ ಚಪಾತಿ ಹಸಿಟ್ಟಿರಲಿಲ್ಲ, ಖಾಲಿಯಾಗಿತ್ತು. ಮಲ್ಟಿಗ್ರೈನ್ ಗೋಧಿ ಹಸಿಟ್ಟು. ಆಮೇಲೆ ಪೂಜೆಗೆ ಕರ್ಪೂರ. ಇಷ್ಟೇ ಫ್ರೆಂಡ್ಸ್ ತರಿಸಿದ್ದು ನಾನು, ಇಷ್ಟು ಮಾತ್ರ ಆರ್ಡ್ರ್ ಮಾಡಿದ್ದೆ. ಈಗ ಸದ್ಯಕ್ಕೆ ಸ್ವಲ್ಪ ತರಿಸ್ಕೊಂಡು ತಿರ್ಗಾ ಇವಾಗೆಲ್ಲ ಬೇಗ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಬರುತ್ತಲ್ವಾ, ಯಾವಾಗ ಬೇಕೋ ಅವಾಗ ತರಿಸ್ಬೋದು. ನನಗಂತೂ ತುಂಬ ಈಸಿ ಆಯಿತು. ಯಾವಾಗಲೂ ಸ್ಲಾಟ್ ಹುಡ್ಕೋದೇ ಕಷ್ಟ ಆಗ್ತಾ ಇತ್ತು ನನಗೆ. ನನಗೆ ಸ್ಲಾಟ್ ಸಿಕ್ಕಿದಾಗ ಇವನ್ಗೆ ಟೈಮ್ ಇರ್ತಾ ಇರಲಿಲ್ಲ ಈಸ್ಕೊಂಬರಕ್ಕೆ. ಇವನು ಕಾಲೇಜ್ಗೆ ಹೋಗಿ ಆರು ಗಂಟೆಗೆ ಬಂದ ಮೇಲೆ ಮಾಡಿದ್ರೆ ಲೇಟ್ ಆಗ್ತಾ ಇತ್ತು, ಇಲ್ಲ ರಜಾ ಇದ್ದಾಗ ಸ್ಲಾಟ್ ಸಿಗ್ತಾ ಇರ್ಲಿಲ್ಲ, ಈ ತರ ಆಗ್ತಾ ಇತ್ತು. ಇವಾಗ ಅಪ್ಡೇಟ್ ಆಗಿರೋದು ಫ್ಲಿಪ್ಕಾರ್ಟ್ ನನಗೆ ತುಂಬಾ ಇಷ್ಟ ಆಯ್ತು. ಬೇಗ ರೇಷನ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದೊಳಗಡೆ ರೇಷನ್ನ ತರಿಸ್ಬೋದು. ನೋಡಿ, ಇವಾಗಲೇ ನಾನು ಆರ್ಡರ್ ಮಾಡಿದೆ, ಎಷ್ಟು ಬೇಗ ನಮಗೆ ತರ್ಟೀನ್ ಮಿನಿಟ್ಸ್ ಅಲ್ಲಿ ತಂದ್ಕೊಟ್ಟಿದ್ದಾರೆ. ಮೋಸ್ಟ್ಲಿ ನನಗನ್ಸುತ್ತೆ ನಾವಿಲ್ಲಿ ಆ್ಯಡ್ ಅಂತ ಒತ್ತುತ್ತೀವಲ್ಲ, ಅವಾಗೇ ಒಂದೆತ್ತಿ ಬ್ಯಾಗ್ ಹಾಕ್ತಾರಿರ್ಬೇಕು, ಅದಕ್ಕೆ ಇಷ್ಟು ಬೇಗ ಬರೋಕ್ಕಾಗೋದು ಅಂತ ಅನ್ಸುತ್ತೆ. ನೀವೇನಂತೀರಾ ಫ್ರೆಂಡ್ಸ್? ಕೊಡಿ ಸಾಕು ಕೊಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ರೇಷನ್ ತರಿಸ್ದೆ ಅಷ್ಟೇ. ಸ್ವಲ್ಪ ಏನೇನು ಖಾಲಿಯಾಗಿತ್ತು ಅದನ್ನು ಮಾತ್ರ ತರಿಸ್ದೆ. ನನಗೆ ಆಶ್ಚರ್ಯ ಆಗ್ಬಿಡ್ತು, ಹದಿಮೂರು ನಿಮಿಷಕ್ಕೆ ನಾವೇ ಹೋದ್ರು ಅಂಗಡಿಗೆ ಇಷ್ಟು ಐಟಮ್ ತಗೊಳಕ್ಕಾಗಲ್ಲ. ಅವ್ರು ಹೆಂಗೆ ಇಷ್ಟೂ ಹದಿಮೂರು ನಿಮಿಷದಲ್ಲಿ ತಂದುಬಿಟ್ರು ಅಂತ ಗೊತ್ತಾಗಿಲ್ಲ. ಇಲ್ಲೇ ಎಲ್ಲ ನಮ್ಮ ಮನೆ ಹತ್ರನೇ ತಂದಿರ್ತಾರೆ ಅನಿಸುತ್ತೆ. ಇಲ್ಲ ನಾವು ಒಂದೊಂದೇ ಆ್ಯಡ್ ಮಾಡ್ತಾ ಇರ್ತೀವಲ್ಲ, ಅವಾಗ ನಾವು ಏನು ಆ್ಯಡ್ ಮಾಡ್ತೀವೋ ಅದನ್ನು ಬ್ಯಾಸ್ಕೆಟ್ಗೆ ಹಾಕ್ಬಿಟ್ಟಿರ್ತಾರೆ ಅನಿಸುತ್ತೆ ಅವರು. ನಾವು ಯಾವಾಗ ಒಂದೊಂದೇ ಹುಡ್ಕಿ ಹುಡ್ಕಿ ಆ್ಯಡ್ ಮಾಡ್ತೀವಲ್ಲ, ನಮ್ಗಿದು ಬೇಕು ಅದು ಬೇಕು ಅಂತ, ಅದು ಆ್ಯಡ್ ಮಾಡಿದಾಗ ನಾವು ಯಾವ್ದು ಆ್ಯಡ್ ಮಾಡ್ತೀವೋ ಅದನ್ನು ಬ್ಯಾಸ್ಕೆಟ್ಗೆಲ್ಲ ಹಾಕ್ಬಿಡ್ತಾರೆ ಇರಬೇಕು. ಆಮೇಲೆ ನಾವು ಆರ್ಡ್ರ್ ಮಾಡಿದ ತಕ್ಷಣ ಎತ್ಕೊಂಡು ಬಂದುಬಿಡ್ತಾರೆ ಇರಬೇಕು. ಎತ್ಕೊಂಡು ಬರೋಕ್ಕೆ ಹದಿನೈದು ನಿಮಿಷ ಸಾಕು. ಕೆಮ್ಮು ಬೇರೆ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಒಂಥರ ಒಣ ಕೆಮ್ಮು ಅಂತಾರಲ್ಲ ಆ ಥರ ಕೆಮ್ಮು ಸುಮ್ಮನೆ ಇರುತ್ತೆ, ಸಡನ್ನಾಗಿ ಬಂದ್ಬಿಡುತ್ತೆ.
ಆದರೆ ಏನು ಗೊತ್ತಾ, ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ತರಿಸ್ಬೇಕು ಅಂದರೆ ಕೆಲವೊಂದು ಸಿಕ್ಕೋದಿಲ್ಲ. ಇವಾಗ ಸ್ಲಾಟ್ ಬುಕ್ ಮಾಡಿ ಅವರು ಸ್ಲಾಟ್ ಯಾವಾಗ ಸಿಗುತ್ತೋ ಆ ಥರ ಒಂದು ದಿವಸ ಎರಡು ದಿವಸಕ್ಕೆ ಮಾಡ್ತೀವಿ ಅಂದರೆ ಆವಾಗ ಎಲ್ಲ ಐಟಮು ಸಿಗುತ್ತೆ. ನಾವು ಬೇಗ ಇವಾಗಲೇ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ತರೋದಾದರೆ ಅದು ಸಿಗೋದಿಲ್ಲ. ಸಿಗುತ್ತೆ, ಆದರೆ ಕೆಲವೊಂದು ಸಿಗೋದಿಲ್ಲ. ಅಲ್ಲಿ ಏನೇನು ಸ್ಟಾಕ್ ಇರುತ್ತೆ ಅದರೊಳಗೆ ನಮ್ಗೆ ಯಾವ್ದು ಬೇಕು ಅದು ತಗೊಬೋದು. ನಾನು ಇಷ್ಟು ತರಿಸ್ದೆ, ಇದೆಲ್ಲ ಇಷ್ಟು ಬೇಕಾಗಿತ್ತು, ಅದಕ್ಕೆ ಇಷ್ಟು ಐಟಮ್ ತರಿಸಿದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ಇದೆಲ್ಲ ಕರೆಕ್ಟಾಗಿ ಐತಾ ಅಂತ ಚೆಕ್ ಮಾಡ್ಕೋಬೇಕು. ಫೋನಲ್ಲಿ ಇರುತ್ತಲ್ವ, ಅದನ್ನು ನೋಡಿ ಆರ್ಡ್ರ್ ಮಾಡಿರೋದೆಲ್ಲ ಕರೆಕ್ಟಾಗಿದೆಯಾ ಅಂತ ಇವಾಗ ಚೆಕ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಗಿದ್ದು ಯಾವ್ದು ಗೊತ್ತಾ ಇದೆ ನೋಡಿ. ಹಾಂ ನೋಡಿ ಎಷ್ಟು ಚೆನ್ನಾಗಿ ನೋಡಿ, ಬಟಾಣಿ, ಕ್ಯಾರೆಟು, ಬೀನ್ಸು, ಹೂಕೋಸು ಎಷ್ಟು ಚೆನ್ನಾಗಿ ಬಿಡಿಸಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದಾರೆ. ಟಕ್ ಅಂತ ಪಲಾವ್ ಮಾಡ್ಬಿಡ್ಬೋದು. ಸ್ಯಾಂಪಲ್ಗೆ ಅಂತ ತರಿಸಿದೆ, ಇನ್ಮೇಲೆ ಈ ಥರನೇ ತರಿಸ್ಬೇಕು ಅನಿಸುತ್ತೆ. ನೋಡಿ ಕೋಸು ಎಷ್ಟು ಚೆನ್ನಾಗಿದೆ ನೋಡಿ. ಕಾಲು ಕೆ ಜಿ ಇದು. ಕಾಲು ಕೆ ಜಿಗೆ ಎಷ್ಟು ಗೊತ್ತಾ? ಕಾಲು ಕೆ ಜಿಗೆ ಫಾರ್ಟಿ ರುಪೀಸ್, ನಲವತ್ತು ರೂಪಾಯಿಗೆ ಇಷ್ಟು. ನಲ್ವತ್ತು ರೂಪಾಯಿಗೆ ನಾವು ಹೋಗಿ ಕೋಸು, ಬಟಾಣಿ, ಕ್ಯಾರೆಟು, ಬೀನ್ಸು ಇಷ್ಟು ತಗೊಳಕ್ಕಾಗಲ್ಲ. ಪರವಾಗಿಲ್ಲ, ನಲ್ವತ್ತು ರೂಪಾಯಿ ಕೊಡ್ಬೋದು. ನಲ್ವತ್ತು ರೂಪಾಯಿ ಕೊಟ್ಟು ಎಮರ್ಜೆನ್ಸಿ ಇದ್ದಾಗ ತರಿಸ್ಕೊಂಡು ನಾವೇನಾದರೂ ಪಲಾವು ಇಲ್ಲಾಂದರೆ ಗ್ರೇವಿ ಎಲ್ಲ ಮಾಡ್ಬೋದು. ಇದೇ ಅಂತಲ್ಲ, ಹಣ್ಣುಗಳು ಕೂಡ ಕಟ್ ಮಾಡಿರೋದು ಬರುತ್ತೆ, ಸೊಪ್ಪು ಕೂಡ ಸೋಸಿರೋದು ಬರುತ್ತೆ, ಏನು ಬೇಕು ಎಲ್ಲ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಬರುತ್ತೆ. ಹಣ್ಣು ಕಟ್ ಮಾಡಿ ಇರೋದು ಇರುತ್ತೆ, ಮಿಕ್ಸ್ ಹಣ್ಣೆಲ್ಲ ಇರುತ್ತೆ. ಆಮೇಲೆ ಸೊಪ್ಪು ಕೂಡ ಅಷ್ಟೇ ನೀಟಾಗಿ ಸೋಸಿ ಕ್ಲೀನ್ ಮಾಡಿರೋದು ಬರುತ್ತೆ. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಬೆಳಗ್ಗೆ ಪಲಾವ್ ಮಾಡೋಕ್ಕೆ ಇದು ಅವಶ್ಯಕತೆ ಇರಲಿಲ್ಲ, ಬಟಾಣಿ ಮನೇಲಿದೆ, ಆದರೂ ತರಿಸ್ದೆ. ನೋಡೋಣ, ಫಸ್ಟ್ ಟೈಮ್ ತರಿಸಿರೋದು, ನೋಡೋಣ ಹೇಗಿರುತ್ತೆ, ಕ್ಲೀನಾಗಿರುತ್ತಾ ಅಂತ ತರಿಸ್ದೆ. ಚೆನ್ನಾಗಿದೆ, ಸಖತ್ತಾಗೈತೆ. ಕಾಲು ಕೆ ಜಿ ಇದ್ರ ಮೇಲೆ ಸೆವೆಂಟಿ ನೈನ್ ರುಪೀಸ್ ಹಾಕಿದ್ದಾರೆ, ಆದರೆ ನಾ ಇದಕ್ಕೆ ನಾನು ಕೊಟ್ಟಿರೋದು ಫಾರ್ಟಿ ರುಪೀಸ್ ಅಷ್ಟೆ.
ಹಾಂ, ಇಷ್ಟಾಯಿತು ಫ್ರೆಂಡ್ಸ್. ಇಷ್ಟು ಐಟಮ್ ಇವಾಗ ತರಿಸಿದ್ದೀನಿ ನಾನು. ನೋಡಿ, ಇವಾಗ ಇದೆಲ್ಲ ತೆಗಿಬೇಕು. ಇನ್ನೊಂದು ತುಪ್ಪ ಬೇಕಾಗಿತ್ತು, ತುಪ್ಪ ಖಾಲಿ ಆಗ್ಬಿಟ್ಟಿತ್ತು. ಆದರೆ ಈ ಬೇಗ ತಂದ್ಕೊಡ್ತಾರಲ್ಲ ಇಷ್ಟು ಹದಿನೈದು ನಿಮಿಷದಲ್ಲಿ, ಅದರಲ್ಲಿ ಹೇಳಿದ್ನಲ್ಲ ನಾನು, ಕೆಲವೊಂದು ಸಿಗುತ್ತೆ ಕೆಲವೊಂದು ಸಿಗಲ್ಲ ಅಂತ ಹೇಳ್ಬಿಟ್ಟು ತುಪ್ಪ ಇರಲೇ ಇಲ್ಲ, ತುಪ್ಪ ನನಗೆ ಸಿಕ್ಕಲೇ ಇಲ್ಲ. ಸರಿ ಅಂತ ಸುಮ್ಮನೆ ಆದೆ ನಾನು. ಇದೂ ಅಷ್ಟೇ ಫಸ್ಟ್ ಟೈಮ್ ತರಿಸಿರೋದು ಬ್ರೌನ್ ರೈಸ್. ಈ ರೆಡ್ ರೈಸ್ ತರಿಸ್ತೀವಲ್ಲ, ಬ್ರೌನ್ ರೈಸು ನಾರ್ಮಲ್ದು, ಅದು ಎಷ್ಟು ಬೇಯಿಸಿದ್ರು ಬೇಯೋದೇ ಇಲ್ಲ ಫ್ರೆಂಡ್ಸು. ಬೇಜಾರಾಗ್ಬಿಟ್ಟು ಇನ್ನೂ ಸ್ವಲ್ಪ ಅಕ್ಕಿ ಹಂಗೆ ಇದೆ, ನಾರ್ಮಲ್ಲಾಗಿ ಸಿಗುತ್ತಲ್ಲ ಅದು ತರಿಸಿದ್ರೆ. ಅದಕ್ಕೆ ಇದು ದಾವತ್ ಅವ್ರದ್ದು, ಇದು ಕ್ವಿಕ್ಕಾಗಿ ಆಗ್ಬಿಡುತ್ತಂತೆ, ಹದಿನೈದು ನಿಮಿಷಕ್ಕೆ ಅನ್ನ ಆಗ್ಬಿಡುತ್ತಂತೆ, ಕ್ವಿಕ್ ಬೇಗ ಬೇಯುತ್ತಂತೆ. ಅದಕ್ಕೆ ಇದನ್ನು ತರಿಸಿದ್ದೀನಿ ಬ್ರೌನ್ ರೈಸ್. ಒಂದು ಕೆ ಜಿ, ಇದು ಒಂದು ಕೆ ಜಿಗೆ ನೂರ ಹದಿನೈದು ರೂಪಾಯಿ. ಮಾಡಿ ನೋಡಬೇಕು. ಆಮೇಲೆ ಝೀರೋ ಶುಗರ್, ಇದು ಶುಗರ್ ಇಲ್ಲ ಇದರಲ್ಲಿ. ಇವತ್ತು ಇನ್ನೂ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ನಿನ್ನೆ ಮಾಡಿದ್ದು ಮೊಳಕೆ ಕಾಳು ಸಾಂಬಾರು, ನಿನ್ನೆ ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಅದೇ ಇವತ್ತೆಲ್ಲ ಬೆಳಿಗ್ಗೆನೂ ಮುದ್ದೆ ಮಾಡಿಕೊಂಡು ಅದೇ ತಿಂದಿದ್ದು. ಇವಾಗ ಏನಾದರೂ ಮಾಡಬೇಕು ಅಡುಗೆ. ಬೆಂಡೆಕಾಯಿ ಇದೆಯಲ್ಲ, ಅದು ಮಾಡೋದಾ? ಯಾಕೆ ಚಿನ್ನು ಕೊಸಕ್ತಾ ಇದೆಯಾ? ಅನ್ನ ಐತೆ, ಹೋಗಿ ತಿನ್ನು. ಅನ್ನ ಮಾಡೋವಳಲ್ಲ ನನ್ನ ಮಗಳು ಬಂದು ಸ್ಕೂಲಿಂದ ಬಂದು ಅನ್ನ ಮಾಡಿ ಟ್ಯೂಷನ್ಗೆ ಹೋಗಿದ್ದಾಳೆ. ಚಿನ್ನು ಅನ್ನ ತಿನ್ನೋಗು, ಮೊಸರು ಹಾಕೊಂಡು, ಮೊಸರು ಉಪ್ಪಿನಕಾಯಿ ಹಾಕೊಂಡು. ಸಾರಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಚೋಟು ಹುಳ್ಳಿಕಾಳು ಸಾಂಬಾರು ಇದೆ, ಮೊಳಕೆಕಾಳು ಸಾಂಬಾರು. ಅದು ಅವರಪ್ಪ ಬಂದರೆ ತಿನ್ನಲಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ನಾನಿನ್ನೂ ಮಾಡೋ ತನಕ ಬೇಕಲ್ಲ, ಆಮೇಲೆ ಹೊಟ್ಟೆ ಹಸುವು ಅಂತ ಬಂದರೆ ಒಂಚೂರು ಸಾರಿರಲಿ, ಮುದ್ದೆ ಮಾಡಿಕೊಡ್ಬೇಕು ಅಂತ. ಚಿನ್ನ ಮೊಸರು ಬಿಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ತಿನ್ನೋಗ ಅನ್ನ ಮಾಡವಳಲ್ಲ, ಕೊಸ ಪಿಸ ಅನ್ಬೇಡ. ನಾನೇ ನಾನೇ ಊಟ ಮಾಡಿಲ್ಲ, ಬೆಳಿಗ್ಗೆ ಮುದ್ದೆ ತಿಂದು ಕೂತ್ಕೊಂಡಿದ್ದೀನಿ ಸುಮ್ಮನೆ. ಬಾಳೆಹಣ್ಣು ತಿನ್ನು, ದೇವ್ರ ಮನೇಲಿ ಒಂದು ಬಾಳೆಹಣ್ಣು ಎತ್ಕೊಂಡು. ಫಸ್ಟ್ ಟೈಮ್ ತರಿಸಿರೋದು ಆಲೋವೆರಾ ಜೆಲ್ ಇದು. ನಾನು ಯಾವಾಗಲೂ ವಾವ ಅವ್ರದ್ದೇ ತರಿಸೋದು. ಇದು ಬೋರೋ ಪ್ಲಸ್ಸು ತರಿಸಿದ್ದೀನಿ, ನೋಡಬೇಕು ಹೆಂಗಿದೆ ಅಂತ. ಆರ್ಗ್ಯಾನಿಕ್ ಅಂತೆ.
ಸೇಮ್ ಅದು ವಾವಲ್ಲಿ ಏನು ಹೇಳಿರ್ತಾರಲ್ವಾ, no paraben, no sulphate free ಅಂತೆಲ್ಲ, ನೋ ಆಡೆಡ್ ಶುಗರ್ ಅಂತ, ಆ ಥರ ಏನು ಇಲ್ಲ ಅಂತ ಇದೆ. ಫೇಸ್ಗೆ, ಬಾಡಿಗೆ, ಹೇರ್ಗೆ ಮೂರಕ್ಕೂ ಹಾಕ್ಬೋದು ಅಂತೆ ಇದನ್ನು. ಅದಕ್ಕೆ ಟೆಸ್ಟ್ ಮಾಡೋಣ ಅಂತ ತಗೊಂಡು ಬಂದಿರೋದು. ನನಗೆ ಶಾಕ್ ಆಗಿಬಿಡ್ತು ಫ್ರೆಂಡ್ಸ್. ಆರ್ಡ್ರ್ ಮಾಡಿ ಹದಿನೈದೇ ನಿಮಿಷದ ಒಳಗಡೆ ಹೆಂಗೆ ತಂದುಬಿಟ್ರು ಅಂತ. ನನ್ನ ನನ್ನ ಪ್ರಕಾರ ಅದೇ, ನಾವು ಒಂದೊಂದೇ ಆ್ಯಡ್ ಮಾಡಿದಾಗ ಇವಾಗ ಇದು ಆ್ಯಡ್ ಮಾಡ್ತೀವಿ, ಅದನ್ನ ಎತ್ಕೊಂಡು ಒಂದು ಕವರ್ಗೆ ಹಾಕ್ಬಿಡ್ತಾರೆ. ನಾವು ಯಾವ್ದ್ಯಾವ್ದು ಆ್ಯಡ್ ಮಾಡ್ತೀವಿ ಅದು ಎತ್ಕೊಂಡು ಎತ್ಕೊಂಡು ಒಂದು ಕವರ್ಗೆ ಹಾಕ್ಬಿಡ್ತಾರೆ. ಆಮೇಲೆ ಬಂದುಬಿಡ್ತಾರೆ ಇರಬೇಕು ನಾವು ಆರ್ಡರ್ ಪ್ಲೇಸ್ ಮಾಡಿದ ತಕ್ಷಣ. ಆದರೂ ಸಖತ್ ಇಷ್ಟ ಆಯಿತು ನನಗೆ ಈ ಥರ ಆಗಿದ್ದು, ನನಗೆ ಸಖತ್ ಖುಷಿ ಆಯಿತು ಫ್ರೆಂಡ್ಸ್. ಮೂರು ದಿವಸ ನಾಲ್ಕು ದಿವಸ ಕಾಯಬೇಕಾಗಿತ್ತು ರೇಷನ್ನ ಬುಕ್ ಮಾಡಿಬಿಟ್ಟು, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಆ ರಾತ್ರಿ ಹತ್ತು, ಇವಾಗ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಅಂತ ಟೈಮ್ ಕೊಡ್ತಾಯಿದ್ರು. ಇಲ್ಲಾಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಅಂತ ಟೈಮ್ ಇರ್ತಾಯಿತ್ತು. ಆ ಥರ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆ ಆ ಥರ ಟೈಮ್ ಇರ್ತಾಯಿತ್ತು. ಯಾವ ಟೈಮ್ಗೆ ಬರ್ತಾರೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಕೆಲವೊಂದು ಸತಿ ಅವ್ರನ್ನ ಇವಾಗ ಬರ್ತಾರೆ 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 ಅಂದ್ಕೊಂಡು ಮನೆಯಲ್ಲೇ ಕೂತಿರ್ಬೇಕಾಯ್ತು. ಒಂದೊಂದು ಸತಿ ಎಲ್ಲಾದರೂ ಹೋದಾಗ ಬಂದ್ಬಿಡ್ತಾಯಿದ್ರು, ಅದೇ ಟೆನ್ಷನ್ ಆಗ್ತಾಯಿತ್ತು. ಇವಾಗ ನೋಡಿ ಹದಿನೈದು ನಿಮಿಷಕ್ಕೆ ಇವಾಗ ನಾವು ಮನೇಲಿದ್ದೀವಿ ಅಂತ ಇವಾಗೇ ತರಿಸ್ಬಿಡೋದು ರೇಷನ್. ಸಖತ್ತಾಗಿ ನೀವು ಯಾರೆಲ್ಲ ಹಿಂಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನು ಇದು ಫಸ್ಟ್ ಟೈಮ್ ಮಾಡಿರೋದು. ಯಾವಾಗೂ ಝೊಮ್ಯಾಟೊದಲ್ಲಿ ಊಟ ಆರ್ಡ್ರ್ ಮಾಡಿ ಮಾಡಿ ಇವಾಗ ಫ್ಲಿಪ್ಕಾರ್ಟು ಸೇಮ್ ಅದೇ ಥರ ಆಗಿಬಿಟ್ಟೈತೆ, ಸಖತ್ತಾಗೈತೆ. ಈ ಸತಿ ಹೊಸ ಕರ್ಪೂರ ತರಿಸಿದ್ದೀನಿ, ಸುರಭಿ ಅಂತ. ಯಾವಾಗೂ ಗ್ರೀನ್ ಕಲರ್ ಡಬ್ಬ ತರಿಸ್ತಾ ಇದ್ದೆ, ಈ ಸತಿ ಹೊಸದು ಸುರಭಿ ಅಂತ ತರಿಸಿದ್ದೀನಿ. ಹೆಸರು ಚೆನ್ನಾಗಿದೆಯಲ್ಲ ಸುರಭಿ. ಒಂದು ಹಾಡಿದೆ, ಸುರಭಿ ಆ ಸುರಭಿ ಆ ಅಂತ ಹಾಡಿದೆಯಲ್ಲ ಸುರಭಿ ಹಾಡು, ಆ ಥರ ಇದು ಪ್ಯೂರ್ ಕರ್ಪೂರ ಅಂತೆ. ಏನು ಸ್ಮೆಲ್ಲೇ ಬರ್ತಾ ಇಲ್ಲ, ಓಪನ್ನೇ ಮಾಡಿಲ್ಲ, ಸ್ಮೆಲ್ ಎಲ್ಲಿಂದ ಬರಬೇಕು.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾಕೆಂದರೆ ಇದೇ ತುಂಬ ಲಾಂಗ್ ಆಯಿತು. ನಾನು ಜಾಸ್ತಿ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದ ವಿಡಿಯೋ ಎಲ್ಲ ಹಾಕೋದಿಲ್ಲ, ಯಾಕೆಂದರೆ ನನ್ನ ಹತ್ರ ಅಷ್ಟೊಂದು ನೆಟ್ಟಿಲ್ಲ ಅಪ್ಲೋಡ್ ಮಾಡೋಕ್ಕೆ. ನನಗೆ ಜಾಸ್ತಿ ಅಂದರೆ ಹದಿನೈದು ಹದಿನಾರು ನಿಮಿಷದ್ದು ಅಪ್ಲೋಡ್ ಮಾಡ್ಬೋದು ಅಷ್ಟೇ. ಅದಕ್ಕೆ ಮೇಲೆ ಮಾಡೋಕ್ಕೆ ನೆಟ್ಟಿರಲ್ಲ ಫ್ರೆಂಡ್ಸ್. ಅದಕ್ಕೆ ಮೇಲೆ ವಿಡಿಯೋ ಆದರೆ ಜಾಸ್ತಿ ಲಾಂಗ್ ಆಗಿಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಎರಡು ಎರಡು ಸತಿ ಕಂಟಿನ್ಯೂ ಅಂತ ಹಾಕಿ ಹಾಕ್ಬಿಡ್ತೀನಿ. ನಮ್ಮ ಮನೇಲಿ ವೈಫೈ ಎಲ್ಲ ಇಲ್ಲ ಫ್ರೆಂಡ್ಸ್, ಫೋನಲ್ಲಿ ಏನು ನೆಟ್ ಇದೆಯಲ್ಲ ಅದರಲ್ಲೇ ಅಪ್ಲೋಡ್ ಮಾಡಬೇಕು ನಾನು. ಅದಕ್ಕೆ ಒಂದು ದಿನಕ್ಕೆ ಮೂರು ಜಿ ಬಿ ಹಾಕ್ಸ್ಕೊಳ್ತೀನಿ. ಅದರಲ್ಲಿ ಎಷ್ಟು ಅಪ್ಲೋಡ್ ಆಗುತ್ತೋ ಅಷ್ಟು ಮಾತ್ರನೇ ನಾನು ಅಪ್ಲೋಡ್ ಮಾಡೋದು. ಅದಕ್ಕೆ ವಿಡಿಯೋ ಯಾವಾಗಲೂ ಚಿಕ್ಕ ಇಷ್ಟಿಷ್ಟೇ ಇರುತ್ತೆ ನಂದು. ಸ್ಟಾರ್ಟಿಂಗ್ ಹಂಗೆ ಇಷ್ಟಿಷ್ಟೇ ಇರಲಿ ಫ್ರೆಂಡ್ಸ್, ಆಮೇಲೆ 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 ಜಾಸ್ತಿ ಹಾಕೋ ಥರ ಆಗಲಿ. ಅದಕ್ಕೆಲ್ಲ ನೀವೇ ಸಪೋರ್ಟ್ ಮಾಡಬೇಕು. ಜಾಸ್ತಿ ವಿಡಿಯೋ ಹಾಕೋ ಥರ ನೀವೇ ನನಗೆ ಎಲ್ಪ್ ಮಾಡಬೇಕು ಫ್ರೆಂಡ್ಸ್. ವ್ಯೂಸ್ ಜಾಸ್ತಿ ಬಂದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರೆ ನಿಮ್ಮಿಂದ ನಾನು ಸ್ವಲ್ಪ ವಿಡಿಯೋ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ತನಕ ತಗೊಂಡು ಹೋಗೋ ಥರ, ಕರೆನ್ಸಿ ಹಾಕ್ಸ್ಕೊಳ್ಳೋ ಥರ ಆಗೋ ಹಾಗೆ ನಿಮ್ಮಿಂದನೇ ಸಾಧ್ಯ, ನೀವೇ ಮಾಡಬೇಕು. ಓಕೆನಾ ಫ್ರೆಂಡ್ಸ್? ಹಾಂ, ಇವಾಗ ಸ್ಮೆಲ್ ಬರ್ತಾ ಇದೆ ನೋಡಿ. ಆಹ್, ನೀವು ನೋಡ್ತೀರಾ ಗಮ್ಮತ್ತೈತೆ, ಸಖತ್ತಾಗಿ ಸ್ಮೆಲ್ಲು. ಓಪನ್ ಮಾಡಿದೆ ನಾನು. ಯಾವಾಗೂ ಇಷ್ಟಿಷ್ಟು ಉದ್ದಕ್ಕೆ ಹಿಂಗೆ ಉದ್ದಕ್ಕೆ ಟ್ಯಾಬ್ಲೆಟ್ ಥರ ಇರೋದು ತರ್ತೀನಿ. ಇದು ನೋಡಿ ಇಷ್ಟು ಚೆನ್ನಾಗಿದೆ, ಸಖತ್ತಾಗೈತೆ, ನೋಡೋಕ್ಕೆ ಚೆನ್ನಾಗೈತೆ. ಕರ್ಪೂರ ಯಾವಾಗೂ ಗಾಳಿಗೆ ಬಿಡಬಾರ್ದು, ಗಾಳಿಗೆ ಬಿಟ್ಟರೆ ಕರ್ಗೋಗ್ಬಿಡುತ್ತೆ. ನೀವು ಅಬ್ಸರ್ವ್ ಮಾಡಿ, ಮುಚ್ಚಳ ಏನಾದರೂ ತೆಗ್ದಿಟ್ಟಿರಿ, ಅಲ್ಲೇ ಕರ್ಗಿ ಕರ್ಗಿ ಸಣ್ಣಗಾಗಿರುತ್ತೆ. ಅದಕ್ಕೆ ಯಾವಾಗೂ ಮುಚ್ಚಳ ಟೈಟಾಗಿ ಹಾಕಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋನ ಈ ವಿಡಿಯೋ ನಿಮಗೆ ಎರಡು ಭಾಗ ಬಂದರೂ ಬರ್ಬೋದು. ಪ್ಲೀಸ್ ವಾಚ್ ಮಾಡಿ, ಲೈಕ್ ಮಾಡಿ, ನಿಮಗೇನೇ ಅನಿಸಿದ್ರು ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್, ಬಾಯ್.